ಶಿವಾಪುರ ಗ್ರಾಮದಲ್ಲಿ ಒಂದು ದೊಡ್ಡ ಹಬ್ಬದ ವಾತಾವರಣ, ಅದ್ಭುತವಾದ ಐತಿಹಾಸಿಕ ಕಾರ್ಯಕ್ರಮ ಸುದೀರ್ಘ 21 ದಿನಗಳ ಕಾಲ ನೆರವೇರಿದ್ದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅತ್ಯಂತ ವೈಭವದಿಂದ, ವಿಜೃಂಭಣೆಯಿಂದ ಶ್ರೀಮಠಕ್ಕೆ ಪಟ್ಟಾಧಿಕಾರವಾಗಿ ನೇಮಕವನ್ನು ಮಾಡಿ ಒಂದು ಆಧ್ಯಾತ್ಮಿಕದ ಭಾವನೆಯನ್ನು ಮೂಡಿಸಿದ್ದು ನಿಜಕ್ಕೂ ಶ್ಲಾಘನೀಯ. ಶ್ರೀಮಠದ ನೂತನ ಪರಮ ಪೂಜ್ಯರು ಸರಸರ ಬ್ರಹ್ಮಿ ಜಡತಲೆ ಮರುಳು ಸಿದ್ಧ ಮಹಾಸ್ವಾಮಿಗಳವರು ಅವರಿಗೆ ಒಂದು ಬಹಳಷ್ಟು ಜವಾಬ್ದಾರಿಯನ್ನ ವಹಿಸಿದ್ದೀರಿ. ಆ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ಶ್ರೀಮಠದ ಬೆಳವಣಿಗೆಗೆ ಅವರು ಕಂಕಣಬದ್ಧರಾಗಿ ಮಾಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಂಧುಗಳೇ, ಶಿವಾಪುರ ಗ್ರಾಮ ಒಂದು ಐತಿಹಾಸಿಕ ಗ್ರಾಮ. ಆಧ್ಯಾತ್ಮಿಕ ಭಾವನೆಯಿಂದ ಬಹಳಷ್ಟು ಏನು ತಾವು ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಇಂಥ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಅತ್ಯಂತ ವೈಭವದಿಂದ ತಾವು ಏನು ಮಾಡ್ತಾ ಇದ್ದಾರೆ, ಇದರಿಂದಲೇ ಕಾಲ ಕಾಲಕ್ಕೆ ಮಳೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು. ಅಂತ ಒಂದು ಐತಿಹಾಸಿಕ ಗ್ರಾಮ ಶಿವಾಪುರ, ಅದು ಉಜ್ಜಯಿನಿಯ ಶಾಖಾ ಮಠದಾಗಿರುವಂಥ ಹಿರೇಮಠ. ನಾನು ಕೂಡ ಒಬ್ಬ ಭಕ್ತನಾಗಿ ಏನೇ ಒಂದು ಅದರ ಜೊತೆ ನಾನು ಕೂಡ ಯಾವತ್ತಿಗೂ ಇರ್ತೇನೆ. ಏನೇ ಇದ್ರೂ ಕೂಡ ನಾನು ಕೂಡ ನಿಂತು ಅದರ ಭಕ್ತನಾಗಿ ಸೇವೆಯನ್ನ ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಜನ ಸಮಯದ ಯೋಜನೆಯಿಂದ ಉಪಹಾರನ ಸೇವಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಹೆಚ್ಚಿಗೆ ನಾನು ಮಾತನಾಡದೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡುವಂತ ಶಕ್ತಿ ತಮ್ಮೆಲ್ಲರಿಗೂ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.